ಈ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ನಾನು ಮಾತಾಡಿರೋದಂದ್ರೆ ಬರೀ ನಿನ್ ಜೊತೆ.
Hello Mister Vinay Gowda.
ನನಗೆ ನಾನೇ ನೋಡ್ಕೊಂಡಾಗ ಮನಸ್ಸಲ್ಲಿ ಚುಚ್ಚುತ್ತೆ ಕೆಲವು ವಿಚಾರಗಳು.
ಯಾರ ಜೊತೆಗಿಲ್ದೆ ಇದ್ದಾಗ ನೀನಿತ್ಯ.
ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತಾ ಇದ್ದೇನೆ ಅಂತ ಅಪವಾದ ಮಾಡ್ತಾರೆ.
ನನ್ನ ನಾನೇನು ಹುಡುಕ್ತಾ ಇದ್ನೋ ಅದನ್ನ ನಾನು ಹುಡುಕಿದ್ದೀನಿ. I very proud of you.
ಇಂದು ರಾತ್ರಿ 9:30ಕ್ಕೆ.
ಈ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ನಾನು ಮಾತಾಡಿರೋದಂದ್ರೆ ಬರೀ ನಿನ್ ಜೊತೆ.
Hello Mister Vinay Gowda.
ನನಗೆ ನಾನೇ ನೋಡ್ಕೊಂಡಾಗ ಮನಸ್ಸಲ್ಲಿ ಚುಚ್ಚುತ್ತೆ ಕೆಲವು ವಿಚಾರಗಳು.
ಯಾರ ಜೊತೆಗಿಲ್ದೆ ಇದ್ದಾಗ ನೀನಿತ್ಯ.
ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತಾ ಇದ್ದೇನೆ ಅಂತ ಅಪವಾದ ಮಾಡ್ತಾರೆ.
ನನ್ನ ನಾನೇನು ಹುಡುಕ್ತಾ ಇದ್ನೋ ಅದನ್ನ ನಾನು ಹುಡುಕಿದ್ದೀನಿ. I very proud of you.
ಇಂದು ರಾತ್ರಿ 9:30ಕ್ಕೆ.
ಈ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ನಾನು ಮಾತಾಡಿರೋದಂದ್ರೆ ಬರೀ ನಿನ್ ಜೊತೆ.
Hello Mister Vinay Gowda.
ನನಗೆ ನಾನೇ ನೋಡ್ಕೊಂಡಾಗ ಮನಸ್ಸಲ್ಲಿ ಚುಚ್ಚುತ್ತೆ ಕೆಲವು ವಿಚಾರಗಳು.
ಯಾರ ಜೊತೆಗಿಲ್ದೆ ಇದ್ದಾಗ ನೀನಿತ್ಯ.
ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತಾ ಇದ್ದೇನೆ ಅಂತ ಅಪವಾದ ಮಾಡ್ತಾರೆ.
ನನ್ನ ನಾನೇನು ಹುಡುಕ್ತಾ ಇದ್ನೋ ಅದನ್ನ ನಾನು ಹುಡುಕಿದ್ದೀನಿ. I very proud of you.
ಇಂದು ರಾತ್ರಿ 9:30ಕ್ಕೆ.